ಇನ್ನು ಆರು ದ್ರವ್ಯಗಳ ಬಗ್ಗೆ ತಿಳಿಸ್ತಾರೆ. ಏಹಂ ಚಭ್ಯಯ ಮಿದಂ ಜೀವ ಜೀವಪ್ಪ ಭೇದದೋ ಧೌವಂ ಉತ್ತಮ ಕಾಲೋ ವಿಜಿತ್ತಂ ನಾಧೌವ ಪಂಚಿ ಅತ್ತಿಕಾಯಾದೋ. ಇಲ್ಲಿ ಆರು ದ್ರವ್ಯಗಳದ ವರ್ಣನೆ ಮಾಡ್ತಾರೋ, ಉಪಸಂಹಾರ ಮತ್ತು ಐದು ಅಸ್ಥಿಕಾಯಗಳದ ವರ್ಣನೆ ಮಾಡ್ತಾರೆ. ಈ ಪ್ರಕಾರ ಜೀವ ಅಜೀವ ಭೇದದಿಂದ ದ್ರವ್ಯವು ಆರು ಪ್ರಕಾರವಾಗಿದೆ. ಅಲ್ಲಿ ಆರು ದ್ರವ್ಯದೊಳಗೆ ಒಂದು ಕಾಲದ್ರವ್ಯವನ್ನು ಬಿಡಬೇಕು. ಅಂದಾಗ ಬಿಟ್ಟಾಗ ಎಷ್ಟಾಗ್ತೈತೆ ಅದು? ಅಸ್ಥಿಕಾಯ, ಪಂಚ ಅಸ್ಥಿಕಾಯ. ಏವಂ ಈ ಪ್ರಕಾರ ಜೀವ ಜೀವಪ್ಪ ಭೇದದು ಜೀವ ಮತ್ತು ಅಜೀವ ಭೇದದಿಂದ ಇದಂ ಈ ದ್ರವ್ಯ ದೌವಂ ದ್ರವ್ಯವು ಚಬ್ಬಿಯಂ ಆರ ಭೇದವೆಂದು ಉತ್ತಮ ಹೇಳಲಾಗಿದೆ. ದು ಮತ್ತು ಕಾಲ ವಿಜುತ್ತಂ ಕಾಲದ್ರವ್ಯವನ್ನು ಬಿಟ್ಟು ಪಂಚ ಐದು ಅತ್ತಿಕಾಯ ಅಸ್ಥಿಕಾಯಗಳೆಂದು ನಾಧವ್ವ ತಿಳಿಯಬೇಕು. ಇಲ್ಲಿ ಆರು ದ್ರವ್ಯಗಳಲ್ಲಿ ಇರುವ ವಿಶೇಷ ಗುಣಗಳನ್ನು ಹೇಳ್ತಾರೆ. ಜೀವದ್ರವ್ಯದಲ್ಲಿ ಜ್ಞಾನ ದರ್ಶನ ಗುಣಗಳು ಇರುತ್ತವೆ, ಬೇರೆ ದ್ರವ್ಯಗಳಲ್ಲಿ ಇರೋದಿಲ್ಲ. ಪುದ್ಗಲ ದ್ರವ್ಯಗಳಲ್ಲಿ ರೂಪ ರಸಗಂಧ ವರ್ಣಗಳು ಇರುತ್ತವೆ. ಧರ್ಮದ್ರವ್ಯದಲ್ಲಿ ಚಲನೆಗೆ ಸಹಾಯಕವಾಗಿರುವಂಥ ಗುಣವಿರುತ್ತದೆ ಅಂತ ತಿಳಿಸ್ತಾರೆ. ಅದಕ್ಕಾಗಿ ಇಲ್ಲಿ ಏನು ಮಾಡ್ಬೇಕಂದ್ರೆ ಈ ದ್ರವ್ಯದ ಬಗ್ಗೆ ತಿಳ್ಕೊಳ್ಬೇಕಾದಾಗ ಇಲ್ಲಿ ವರ್ಣನೆ ಮಾಡ್ತಾರೆ. ಅಧರ್ಮ ದ್ರವ್ಯದಲ್ಲಿ ಜೀವ ಪುದ್ಗಲಗಳು ನಿಲ್ಲಲು ಸಹಾಯಕವಾಗಿರುವ ಗುಣ ಇರುತ್ತದೆ. ಅಧರ್ಮ ದ್ರವ್ಯದೊಳಗೆ ನಿಲ್ಲಲಿಕ್ಕೆ ಕೆಪಾಸಿಟಿ ಇರ್ತದೆ. ಅಂದಾಗ ನಮಗೇನಾಗ್ತೈತಿ, ನಿಲ್ಲಲಿಕ್ಕೆ ಸಹಾಯಕ ಮಾಡುತ್ತದೆ. ಆಕಾಶ ದ್ರವ್ಯದಲ್ಲಿ ಎಲ್ಲ ದ್ರವ್ಯಗಳಿಗೂ ಇರಲು ಅವಕಾಶ ಗುಣವಿರುತ್ತದೆ ಅಂತ ತಿಳಿಸ್ತಾರೆ. ಕಾಲದ್ರವ್ಯದಲ್ಲಿ ಪರಿವರ್ತನೆ ಮಾಡುವಂಥ ಸಹಕಾರ ಗುಣವಿರುತ್ತದೆ. ನಿನ್ನೆ ಇದರ ಬಗ್ಗೆ ಚೆನ್ನಾಗಿ ತಿಳಿಸಿಕೊಟ್ಟಿದ್ದೆ ನಾನು. ಆರು ದ್ರವ್ಯಗಳದ ವಿಶೇಷ ಗುಣಗಳು ಅಂಥೇಳಿ. ಆರು ದ್ರವ್ಯಗಳಲ್ಲಿ ಜೀವ ಚೇತನ ಸ್ವರೂಪಿಯಾಗಿದೆ. ಅಲ್ಲಿ ಜೀವ ಇರೋದ್ರಿಂದ ಅದೇನಾಗ್ತೈತಿ, ತ್ರಸ ಜೀವದಿಂದ ಉತ್ಪತ್ತಿ ಆಗ್ತದೆ. ತ್ರಸ ಜೀವನೂ ಇರ್ತದೆ ಅಥವಾ ಸ್ಥಾವರ ಜೀವನೂ ಇರ್ತದೆ. ಸ್ಥಾವರ ಜೀವ ಮತ್ತು ತ್ರಸ ಜೀವ, ಈ ಜೀವಗಳದ ಭೇದದು ಇವೆರಡು ಭೇದಗಳು ಮಾತ್ರ ಇರ್ತದೆ. ಐದು ದ್ರವ್ಯಗಳು ಅಚೇತನವಾಗಿದೆ, ಪುದ್ಗಲವಾಗಿದೆ, ಮೂರ್ತವಾಗಿದೆ, ಅಮೂರ್ತವಾಗಿದೆ. ಅಮೂರ್ತವ ಅಚೇತನ ಇರೋದು ಮೂರ್ತಿಕ ಪದಾರ್ಥ, ಇನ್ನು ಉಳಿದಿದ್ದು ಅಮೂರ್ತಿಕ ಪದಾರ್ಥ ಅಂತ ತಿಳ್ಕೊಳ್ಬೇಕು. ಉಳಿದ ಪುದ್ಗಲವನ್ನು ಬಿಟ್ಟು ಐದು ದ್ರವ್ಯಗಳಿಗೆ ಅಮೂರ್ತವಂತ ಹೇಳ್ತಾರೆ, ಅಮೂರ್ತಿಕ ಅಂತ ಹೇಳ್ತಾರೆ. ಅಮೂರ್ತಿಕ ಅಂದ್ರೆ ಕಣ್ಣಿಗೆನೆ ಕಾಣೋದಿಲ್ಲ. ಈಗ ನಾವೆಲ್ಲರೂ ಕಣ್ಣಿಗೆ ಕಾಣ್ತೇವೆ, ನಮ್ಮ ಆತ್ಮ ಕಣ್ಣಿಗೆನೆ ಕಾಣೋದಿಲ್ಲ. ಅದಕ್ಕಾಗಿ ನಾವೆಲ್ಲ ಪರ್ಯಾಯದಲ್ಲಿ ಹುಟ್ಟು ಸಾವು ಮಾಡ್ತಾ ಇರ್ತೇವೆ. ಆದರೂ ಪರ್ಯಾಯದ ಅಪೇಕ್ಷೆಯಿಂದ, ಪುದ್ಗಲದ ಅಪೇಕ್ಷೆಯಿಂದ ನಾವೆಲ್ಲರೂ ಕೂಡ ಮೂರ್ತಿಕದೆ. ಕಣ್ಣಿಗೆ ಏನಾರು ಒಂದು ವಸ್ತು ಕಾಣ್ತಿದೆಯಲ್ಲ, ಸಣ್ಣದಿರಲಿ ದೊಡ್ಡದಿರಲಿ ಪಾಯಿಂಟ್ ಇರಲಿ ಏನೇ ಇರಲಿ, ಅವೆಲ್ಲವೂ ಮೂರ್ತಿಕ ವಸ್ತುಗಳು. ಏನವು?
ಅವೆಲ್ಲ ಕಾಣವು. ಹೀಗಾಗಿ ಹೇಳ್ತಾರೆ ಅಸ್ಥಿಕಾಯ. ಅಸ್ಥಿ ಅಂದ್ರೇನು? ಅದಕ್ಕೆ ಕಾಯ ಅಂತ ಹೇಳ್ತಾರೆ. ಶರೀರ, ನಿಮ್ದೆಲ್ಲ ಶರೀರ ಐತನಿಲ್ಲ, ನಿಗೋದಿ ಶರೀರ ಇರ್ಬೋದು, ಔದಾರಿಕ ಶರೀರ ಇರ್ಬೋದು, ವೈಕ್ರಿಕ ಶರೀರ ಇರ್ಬೋದು, ಇವು ಎಲ್ಲ ತೇಜಸ್ ಕಾರ್ಬನ ಇವೆಲ್ಲ ಶರೀರಗಳು ಇರ್ಬೋದು. ಇವಕ್ಕೇನಂತಾರೆ? ಕಾಯ. ಕಾಯ ಅಂತಂದ್ರೆ ಶರೀರ. ಈ ಶರೀರ ಅಂತ ಹೇಳ್ತಾರೆ. ಕಾಯಕ ಅರ್ಥ ಕರ್ಮದಿಂದ ಉತ್ಪತ್ತಿಯಾಗೈತೆ. ಕರ್ಮ 8 ಜ್ಞಾನಾವರಣಿ ಕರ್ಮದಿಂದ ಇದು ಔದಾರಿಕ ಶರೀರ ಕಾಯ ಅನಿಸಿಕೊಂಡಿದೆ. ಈ ಕಾಯಕಿನ ಬಹುಪ್ರದೇಶಿ ಅಂತಾರೆ. ಏನಂತಾರು? ಬಹುಪ್ರದೇಶಿ ದ್ರವ್ಯಗಳನ್ನು ಅಸ್ಥಿಕಾಯಗಳು ಎನ್ನುತ್ತಾರೆ. ಯಾವ ದ್ರವ್ಯದಲ್ಲಿ ಸೇರಿದಂತೆ ಶರೀರದಂತೆ ಪ್ರದೇಶಗಳು ಬಹುಳತೆಯಿಂದ ಇರುತ್ತವೆಯೋ ಅವುಗಳನ್ನು ಅಸ್ಥಿಕಾಯವ ಎನ್ನುವರು. ಅರ್ಥ ಆಯ್ತಾ ನಿಮಗೆಲ್ಲರಿಗೂ? ಅಸ್ಥಿಕಾಯ, ಪಂಚ ಅಸ್ಥಿಕಾಯ. ಪಂಚ ಅಸ್ಥಿಕಾಯ ಅಂತಂದ್ರೆ ಅದರೊಳಗೆ ಯಾವುದು ದ್ರವ್ಯ ತಗೊಂಡಿಲ್ಲ, ಕಾಲದ್ರವ್ಯಗಳನ್ನು ತಗೊಂಡಿಲ್ಲ. ಅದಕ್ಕೆ ಜೀವಾಸ್ಥಿಕಾಯ, ಧರ್ಮಾಸ್ಥಿಕಾಯ, ಅಧರ್ಮಾಸ್ಥಿಕಾಯ, ಆಕಾಶಾಸ್ಥಿಕಾಯ, ಪುದ್ಗಲ ಅಸ್ಥಿಕಾಯ. ಇದಕ್ಕೆ ಪಂಚ ಅಸ್ಥಿಕಾಯ ಅಂತ ಹೇಳ್ತಾರೆ. ಏನಂತಾರೆ ಇದಕ್ಕೆ? ಪಂಚಾಸ್ತಿಕಾಯ. ಅಸ್ಥಿಕಾಯಗಳು ಕಾಲದ್ರವ್ಯ ಕಾಲಾಣುಗಳಂತೆ ಬೇರೆ ಬೇರೆಯಾಗಿ ಅಖಂಡವಾಗಿದೆ, ಅಖಂಡವಾಗಿದೆ. ಅದಕ್ಕೇನಂತಾರು? ಪಂಚಾಸ್ತಿಕಾಯ. ಪಂಚಾಸ್ತಿಕಾಯದೊಳಗೆ ನಾವೆಲ್ಲರೂ ದ್ರವ್ಯ, ಪ್ರತಿ ಒಂದು ದ್ರವ್ಯಗಳಲ್ಲಿ ಒಂದೊಂದು ದ್ರವ್ಯವಿದೆ. ಅದಕ್ಕಾಗಿ ಅಸ್ಥಿಕಾಯವನ್ನು ತಿಳಿಸುತ್ತಾರೆ. ಪುದ್ಗಲ ಪರಮಾಣುವು ಏಕಪ್ರದೇಶಿಯಾಗಿದೆ. ಒಂದು ಪುದ್ಗಲ ಪರಮಾಣುವು ಆಕಾಶದಷ್ಟು ಪ್ರದೇಶವನ್ನು ಆಕ್ರಮಿಸುತ್ತದೆಯೋ ಅದನ್ನು ಒಂದು ಪ್ರದೇಶವೆಂದು ಹೇಳುತ್ತಾರೆ. ಸಂಖ್ಯಾತ ಅಸಂಖ್ಯಾತ ಅನಂತ ಪ್ರದೇಶಿಯಾಗಿರುತ್ತದೆ. ಪುದ್ಗಲ ಪರಮಾಣುವು ಶಕ್ತಿ ಅಪೇಕ್ಷೆಯಿಂದ ಅಸ್ಥಿಕಾಯವಾಗಿದೆ. ಏಕೆಂದರೆ ಅದು ಸ್ಕಂದ ರೂಪದಲ್ಲಿ ಪರಿಣಮಿಸಿ ಸಂಖ್ಯಾತ ಅಸಂಖ್ಯಾತ ಅನಂತ ಪ್ರದೇಶಗಳನ್ನು ಅಲ್ಲಿ ಸ್ಕಂದ ಅಂಥೇಳಿ ತಿಳಿಸ್ತಾರೆ. ಅದಕ್ಕೆ ಕಾಲದ್ರವ್ಯ ಒಂದು ಪ್ರದೇಶಿಯಾಗಿದೆ. ಅದರಲ್ಲಿ ಪರಮಾಣುವಿನಂತೆ ಸಂಯುಕ್ತ ಪರಿಣಾಮವನ್ನು ಮಾಡಿ ಸ್ಕಂದವಾಗಿ ಶಕ್ತಿಯ ಅಭಾವ ಇದೆ. ಅದರಿಂದ ಉಪಚಾರಕ್ಕಾಗಿಯೂ ಅಸ್ಥಿಕಾಯವೆಂದು ಹೇಳಲಾಗಿದೆ. ಎಲ್ಲರೂ ಕೇಳ್ರಿ, ಇಲ್ಲಿ ಪಂಚಾಸ್ತಿಕಾಯದೊಳಗೆ 5 ದ್ರವ್ಯಗಳನ್ನು ತೊಗೊಂಡಿರ್ತಾರೋ, ಕಾಲದ್ರವ್ಯಗಳನ್ನು ಮಾತ್ರ ಅಲ್ಲಿ ತೊಗೊಂಡಿರಂಗಿಲ್ಲ. ಅಂದ್ರೆ ಅದು ಕಾಯುವಾನ ಇರೋದಿಲ್ಲ. ಅದಕ್ಕಾಗಿ ಅದು ಪಂಚಾಸ್ತಿಕಾಯಗಳಲ್ಲಿ ಸೇರಿಸೋದಿಲ್ಲ. ಯಾರು ಕಾಯುವಾನ ಇರ್ತಾರೋ ಅವರು ಮಾತ್ರ ಅದು ಪಂಚಾಸ್ತಿಕಾಯಿ. ಎಲ್ಲಿ ಶಾಶ್ವತ ಇರ್ತದೆ ಅದು ಕೂಡ ಏನಂತಾರೆ ದ್ರವ್ಯ ಅಂತ ಹೇಳ್ತಾರೆ. ಆದರೆ ಈ ರೀತಿಯಾಗಿ ಇಲ್ಲಿ ಚರ್ಚೆ ಮಾಡ್ಕೊಳ್ಬೇಕು. ಅರ್ಥ.